ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಆ, ರಂಗೋಲಿ ಹಾಕಕ್ಕಂತೀನಿ. ರಂಗೋಲಿ ಹಾಕೋ ಮುಖಾಂತರ ಇವತ್ತಿನ ಡೇ ಸ್ಟಾರ್ಟ್ ಮಾಡೀನಿ. ಹೆಂಗೆಲ್ಲ ಹೋಗುತ್ತಾ ಅಂಥೇಳಿ ನೋಡೋಣ ಅಂತ ಇವತ್ತು. ಸೊ ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಈಗ ಬಾಗ್ಲ ಮುಂದೆಲ್ಲ ಕಸ ಗುಡಿಸಿ ಒರೆಸಿ ಬಾಗಿಲಿಗೆ ವಿಭೂತಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಕ್ಕಂತ ನೋಡ್ರಿ. ಬಾಗಿಲಿಗೆ ಒಂದು ರೀತಿ ಅರ್ಶಿನ ಕುಂಕುಮ ವಿಭೂತಿ ಹಚ್ಚಿದ್ರನ ಒಂದು ರೀತಿ ಕಳೆ ನೋಡೋದಕ್ಕೆ. ಬೆಳಗ್ಗೆ ಹೆಣ್ಮಕ್ಳು ಇರೋ ಮನೆ ಅಂತಂದ್ರೆ ಬಾಗಿಲು ಮುಂದೆ ರಂಗೋಲಿ ಇದ್ದರೆ ಆ ಮನೆಗೇನೋ ಒಂದು ರೀತಿ ಕಳೆ ನೋಡ್ರಿ. ಸೊ ಯಾರೆಲ್ಲ ಡೈಲಿ ತಪ್ಪದೇ ಮನೆ ಮುಂದೆ ರಂಗೋಲಿ ಹಾಕ್ತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನಂತೂ ಮಿಸ್ ಮಾಡಂಗಿಲ್ಲ. ಸೊ ಡೈಲಿ ನನ್ನ ಮಗಳು ಹಾಕ್ತಿದ್ಲು, ಸೊ ಇವತ್ತು ನಾ ಹಾಕಕ್ಕಂತೀನಿ. ಇನ್ನು ಎದ್ದಿಲ್ಲಕ್ಕಿ, ಹಾಗಾಗಿ ಒಂದೊಂದು ಒಂದೊಂದು ದಿನ ಅಕ್ಕಿ ಹಾಕ್ತಾಳೆ, ಒಂದೊಂದು ದಿನ ನಾ ಹಾಕ್ತೀನಿ. ಸೊ ಯಾಕಂದ್ರೆ ಆಕಿನೂ ಒಂದು ಸ್ವಲ್ಪ ರಂಗೋಲಿ ಹಾಕಕ್ಕೆ ಕಲೀಲಿ ಅಂತೇಳಿ ಒಂದೊಂದು ದಿನ ಆಕಿಗೂ ಹೇಳಿರ್ತೀನಿ. ಒಂದೊಂದು ದಿನ ಎಷ್ಟು ಚಂದ ಹಾಕಿರ್ತಾಳೆ ರಂಗೋಲಿ. ಸೊ ರಂಗೋಲಿ ಪುಡಿ ಖಾಲಿಗೈತಿ ಆ್ಯಕ್ಚುಲಿ. ಸೊ ರಂಗೋಲಿ ಪುಡಿ ತೊಗೊಂಬರ್ಬೇಕು, ಭಾಳ ದಿವಸ ಆತು ಖಾಲಿಯಾಗಿ. ಸೊ ಚಾಕ್ ಪೀಸೆಲ್ಲ ಹಾಕಕ್ಕಂತೀನಿ. ಈಗ ಎದ್ದು ಬಂದು ಕುಂತ್ಲು ನೋಡ್ರಿ, ಬಂದು ಗಟ್ಟಿನ ಎದ್ದು ಬಂದು ಕುಂತಾಳ ಸೈಡಿಗೆ ಕಡೆ. ಮಮ್ಮಿ ನಿನ್ನ ಹಾಕಕ್ಕಂತಿ ಈ ರಂಗೋಲಿ ಅಂತ ಅಂದ್ಲು. ಸೊ ಇವತ್ತು ಈ ರೀತಿಯಾಗಿ ರಂಗೋಲಿ ಹಾಕಿ ನೋಡ್ರಿ, ಒಂಬತ್ತರಿಂದ ಒಂದು ಚುಕ್ಕಿದು ಸುರುಳಿ ರಂಗೋಲಿ, ಬಳ್ಳಿ ರಂಗೋಲಿ ಅಂತ ಕೂಡ ಹೇಳ್ತಾರೆ. ಮನೆ ಮುಂದೆ ಡೈಲಿ ಸುರುಳಿ ರಂಗೋಲಿ ಹಾಕಕ್ಕೆ ನನಗೆ ಭಾಳ ಲೈಕ್ ಆಕೈತಿ. ಆ್ಯಂಡ್ ಇನ್ನೊಂದು ಚಾಕ್ಪೀಸಲ್ಲಿ ರಂಗೋಲಿ ಹಾಕಿರೋದು ನೋಡಿ ನೀವೆಲ್ಲ ಹೇಳ್ಬೋದು ಅಂತೇಳಿ ಅನ್ಕೊತೀನಿ. ರಂಗೋಲಿ ಪುಡಿಯಲ್ಲಿ ಹಾಕ್ಬೇಕಕ್ಕ, ರಂಗೋಲಿ ಚಾಕ್ಪೀಸಲ್ಲಿ ಹಾಕಬಾರ್ದು, ಅದು ನೆಗೆಟಿವ್ ವೈಬ್ಸ್ ಕ್ರಿಯೇಟ್ ಆಕ್ಕೈತಿ ಅಂತೇಳಿ. ಸೊ ಅದು ಎಷ್ಟು ಸತ್ಯನ ಎಷ್ಟು ಸುಳ್ಳು ನಂಗಂತೂ ಗೊತ್ತಿಲ್ಲ. ಮೊದಲೇಗಿದ್ದನು ಚಾಕ್ಪೀಸಿಂದ ನಾನು ಹಾಕಿ ರೂಢ ಆಗೈತಿ. ಏನಿಲ್ಲ ಅಂದರೂ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಚಾಕ್ಪೀಸಿಂದ ನಾನು ಹಾಕಿನಿ. ನೀವೆಲ್ಲರೂ ವ್ಯೂವರ್ಸ್ ಹೇಳಿದ್ರಿ ಅಂಥೇಳಿ ಇಚ್ಚಿ ಇತ್ತೀಚೆಗೆ ಸ್ವಲ್ಪ ದಿನಗಳ ಹಿಂದೆ ರಂಗೋಲಿ ಪುಡಿ ಒಳಗೆ ಹಾಕಿದ್ದೆ ನೋಡ್ರಿ. ಈಗ ಖಾಲಿ ಆಗೈತಿ, ಮತ್ತೆ ತರಿಸಿ ಹಾಕಬೇಕು. ಸೊ ಅಲ್ಲಿವರೆಗೂ ಚಾಕ್ಪೀಸ್ನಾಗ ಹಾಕ್ತೀನಿ. ಇವತ್ತಿನ ರಂಗೋಲಿ ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನೀವು ಈ ರಂಗೋಲಿ ಇಷ್ಟ ಆಗೈತೆ ಅಂತಂದ್ರೆ ಟ್ರೈ ಮಾಡ್ಬೋದು. ಸ್ಲೋ ಮೋಷನ್ದಾಗನ ತೋರ್ಸೇನಿ. ಸಾಧ್ಯವಾದಷ್ಟು ಡೈಲಿ ವ್ಲಾಗ್ನಾಗ ರಂಗೋಲಿ ಹಾಕೋದು ಶೇರ್ ಮಾಡ್ಕೊತೀನಿ ಅಂತಂದು ಒಂದು ಎರಡು ತಿಂಗಳ ಹಿಂದೆ ಅಂತ ಅನ್ಕೊತೀನಿ ಮೇ ಬಿ. ಸೊ ಹೇಳಿದ್ದೆ ವ್ಲಾಗ್ ಒಳಗೆ, ಅವತ್ತು ಯಾವತ್ತು ಹೇಳಿದ್ನಲ್ಲ, ಸೊ ಅವತ್ತನ ಟ್ರೈಪೋಡ್ ಮುರಿದು ಬಿಡ್ತು ನೋಡ್ರಿ. ಸೊ ಹಂಗಾಗಿ ರಂಗೋಲಿ ವಿಡಿಯೋ ಶೂಟ್ ಮಾಡೋಕ್ಕನ ಆಗವಲ್ದು. ಈಗೇನು ಶೂಟ್ ಮಾಡಿದ್ನೆಲ್ಲ ದೂರದಿಂದ, ಸೊ ಆ ರೀತಿ ಶೂಟ್ ಮಾಡಿ ಶೇರ್ ಮಾಡ್ಕೋಬೋದು. ಹಿಂಗೆ ಝೂಮಿಂದ ಹತ್ತಿರದಿಂದ ರಂಗೋಲಿ ವಿಡಿಯೋ ಮಾಡಬೇಕು ಅಂತಂದ್ರೆ ಒಬ್ರದ್ದು ಹೆಲ್ಪ್ ಬೇಕಾಗೇ ಬೇಕಾಗ್ತೈತಿ. ಸೊ ಹಂಗೆ ಡೈಲಿ ಯಾರೂ ಸಿಗಂಗಿಲ್ಲ. ಸೊ ಅವತ್ತು ಟ್ರೈಪೋಡ್ ಮುರಿದಾಗಿಂದನೂ ಆ ಟ್ರೈಪೋಡ್ನ ಬೆಂಡ್ ಮಾಡೋಕನ ಆಗಂಗಿಲ್ಲ. ಸೊ ಸುಮ್ಮನೆ ಸ್ಟ್ರೇಟ್ ಇಟ್ಟು ವಿಡಿಯೋ ಮಾಡ್ಕೋಬೋದು ಅಷ್ಟೇ. ಅದಕ್ಕೂ ಮೊದಲು ಬೆಂಡ್ ಮಾಡ್ಬೋದಾಗಿತ್ತು. ಹಾಗಾಗಿ ಡೈಲಿ ವ್ಲಾಗ್ನಾಗ ಆದಷ್ಟು ರಂಗೋಲಿ ವಿಡಿಯೋನ ಶೇರ್ ಮಾಡ್ತೀನಿ ಅಂತಂದು ಹೇಳಿದ್ದೆ. ಸೊ ಮುರಿದಿರೋದ್ರಿಂದ ರಂಗೋಲಿ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲೇ ಇಲ್ಲ ನೋಡ್ರಿ. ನೀವು ನೋಡಿದ್ರೆಲ್ಲರೂ ಅನ್ಕೊಂತಿರ್ಬೋದು ರಂಗೋಲಿ ವಿಡಿಯೋ ಶೇರ್ ಮಾಡ್ತೀನಿ ಅಂತಂದ್ರೆ ಮಾಡಲೇ ಇಲ್ಲ ಅಂತಂದು. ಸೊ ಹಾಗಾಗಿ ಈಗ ನೆನಪಾತು ಹೇಳಿದೆ ನೋಡ್ರಿ. ಓಕೆ ಫ್ರೆಂಡ್ಸ್, ರಂಗೋಲಿಯಾಗಿ ಬಂದಿಂದ ಚಹಾ ಮಾಡಿಕೊಟ್ಟೆ ಅಮ್ಮಗ. ಚಾನು ಕುಡಿಯಾಕಂತಾರೆ. ಹಂಗೆ ಚಾಕ್ಕಿಂತ ಮೊದಲು ಒಂದು ಸ್ವಲ್ಪ ಗಂಜಿ ಹಾಕಿ ಅಂತಂದ್ರು. ನಾನು ಈಗ ಗಂಜಿ ಕುಡಿಯಾಕಂತೀನಿ. ಅಮ್ಮಗೂ ಗಂಜಿ ಹಾಕಿಕೊಟ್ಟು ಮಕ್ಳಿಗೂ ಗಂಜಿ ಹಾಕಿಕೊಟ್ಟು ನಾನು ಈಗ ಗಂಜಿ ಕುಡಿಯಾಕಂತೀನಿ. ಒಂದು ಸ್ವಲ್ಪ ವ್ಯೂವರ್ಸು ಕಮೆಂಟ್ ಮಾಡಿ ಕೇಳಿದ್ರಿ, ಅಜ್ಜ ಅಮ್ಮಗ ಎಷ್ಟು ವಯಸ್ಸಾಗೈತಿ, ಅವ್ರ ಹೆಸರು ಏನು, ಮತ್ತು ಬೆಂಗ್ಳೂರ್ನಾಗ ಇರ್ತಾರಲ್ಲ, ಸೊ ಅವರು ಅಜ್ಜಿಗೆ ಏನು ಆಗಬೇಕು, ಮತ್ತು ಅಜ್ಜಿಗೆ ಎಷ್ಟು ಮಕ್ಕಳು ಅಂತೇಳಿ ಇಷ್ಟೆಲ್ಲ ಕ್ವಶನ್ಸ್ ಎಲ್ಲ ಕೇಳಿದ್ರಿ. ಸೊ ಈ ವ್ಲಾಗ್ನಾಗ ಆದಷ್ಟು ಈ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ರೊಟ್ಟಿ ಮಾಡಕ್ಕಂತೀನಿ. ಮುಂದೆ ಮುಂಜಾನೆ ಯಾವುದೇ ರೀತಿ ಏನು ನಾಷ್ಟ ಮಾಡಲಿಲ್ಲ. ರೈಸ್ ಇತ್ತು ಮತ್ತು ಸಾಂಬಾರು ಇತ್ತು. ಸೊ ಅನ್ನ ಸಾಂಬಾರನ್ನ ತಿನ್ಕೊಂಡ್ರಾತು ಇವತ್ತು. ರೊಟ್ಟಿ ಮತ್ತು ಅನ್ನ ಸಾಂಬಾರು ಮುಂಜಾನೆ ಅಂಥೇಳಿ ನಾಷ್ಟ ಏನೂ ಮಾಡಲಿಲ್ಲ. ಡೈರೆಕ್ಟ್ ಇವತ್ತು ರೊಟ್ಟಿನ ಮಾಡಾಕಂತೀನಿ. ಸೊ ಗಂಜಿ ಎಲ್ಲ ಕುಡೋದ್ರಿಂದ. ಓಕೆ, ಈಗ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. ನಮ್ಮ ಅಜ್ಜನ ಹೆಸರು ಹನುಮಪ್ಪ ಭಗವತಿ, ಮತ್ತು ನಮ್ಮ ಅಮ್ಮನ ಹೆಸರು, I mean ನಮ್ಮ ಅಜ್ಜಿ ಹೆಸರು ಬಸವ ಭಗವತಿ. ಮತ್ತು ಅವ್ರಿಗೆ ಎಷ್ಟು ಮಕ್ಕಳು ಅಂಥೇಳಿ ಕೇಳಿದರೆ ಐದು ಮಂದಿ ಮಕ್ಕಳು, ನಾಲ್ಕು ಮಂದಿ ಗಂಡು ಮಕ್ಕಳು, ಒಬ್ಬೇಕೆ ಹೆಣ್ಮಗಳು, ಆಕಿ ನಮ್ಮವ್ವ. ಆ್ಯಂಡ್ ಈಗ ನೆಕ್ಸ್ಟು ಬೆಂಗಳೂರಿನಾಗ ಇರ್ತಾರಲ್ಲ ಅವರು ನಿಮ್ಮ ಅಜ್ಜಿಗೆ ಏನಾಗಬೇಕು ಅಂಥೇಳಿ ಕೇಳಿದರೆ ಅವರು ಇಬ್ಬರು ಮಕ್ಕಳಾಗಬೇಕು. ಇಬ್ಬರು ಅದರ ಟೋಟಲ್ಲು. ಸೊ ಒಂದನೇ ಮಗ ಮತ್ತು ಎರಡನೇ ಮಗ ಬೆಂಗಳೂರಿನಾಗನ ಅದಾರ. ಇನ್ನು ನೆಕ್ಸ್ಟ್ ಕ್ವಶನು, ನಿಮ್ಮ ಅಜ್ಜಿ ಮತ್ತು ನಿಮ್ಮ ಅಜ್ಜಗ ಎಷ್ಟು ವಯಸ್ಸು ಅಂಥೇಳಿ ಕೇಳಿದ್ರಿ. ನಮ್ಮ ಅಜ್ಜಗ ಒನ್ ಇಯರು ಒಂದು ಏಯ್ಟಿ ತ್ರೀ ಇರ್ಬೋದು ಅಂತ ಅನ್ಕೊತೀನಿ. ಮತ್ತು ನಮ್ಮ ಅಮ್ಮಗೂ ಒಂದು ಸೆವೆಂಟಿ ಫೈವ್ ಇಷ್ಟಿರ್ಬೋದು ಅಂತ ಹೇಳಿ ಅನ್ಕೊತೀನಿ. ಒಂದು ಅಂದಾಜು ಮ್ಯಾಗ ಹೇಳಕ್ಕಂತೀನಿ. ಆವಾಗಿನ ಕಾಲದಾಗೆಲ್ಲ ಡೇಟ್ ಆಫ್ ಬರ್ತ್ ಎಲ್ಲ ಬರೆದು ಇಟ್ಕೊತಿದ್ದಿಲ್ಲಲ್ಲ ಫ್ರೆಂಡ್ಸು. ಸೊ ಹಾಗಾಗಿ correct age date of birth ಎಲ್ಲ ಇಲ್ಲ. ಸೊ ಒಂದು ಅಂದಾಜು ಮ್ಯಾಗ ಹೇಳಿರೋದು ನೋಡ್ರಿ. ನಮ್ಮ ಅಜ್ಜಗ ಏಯ್ಟಿ ತ್ರೀ, ಒಂದು ನಮ್ಮ ಅಮ್ಮಗ ಒಂದು ಸೆವೆಂಟಿ ಫೈವ್ ಆಗಿರ್ಬೋದು. ಸೊ ಈಗ ರೊಟ್ಟಿ ಮಾಡೋದನ್ನು ಆತು. ಅಮ್ಮಗ ಈಗ ರೊಟ್ಟಿ ಮತ್ತು ಬೆಣ್ಣೆ ಚಟ್ನಿ ಪುಡಿ ಹಾಕಿಕೊಟ್ಟೀನಿ, ಉಣ್ಣಾಕಂತಾರ. ಈಗ ನೀವೆಲ್ಲರೂ ಅನ್ಕೊಂತಿರ್ಬೋದು ಹಾಲೊಳಗೆ ಏನು ಸ್ಟಿಚಿಂಗ್ ಮಿಷಿನ್ ಹಂಗಿಟ್ಟಿರಲ್ಲ ಅಂತೇಳಿ. ಮಕ್ಕಳು ನೋಡ್ರಿ, ಮಕ್ಕಳದದು ಆ್ಯಕ್ಚುಲಿ ಕರೆಕ್ಟಾಗನ ನಿನ್ನೆ ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡಿಕೊಂಡೆ. ಹಾಲೊಳಗನ ಇಟ್ಕೊಂಡು ಟಿ ವಿ ನೋಡ್ಕೊತ ಸ್ಟಿಚ್ ಮಾಡಿದ್ರಾಯ್ತು ಅಂತೇಳಿ. ಸೊ ಅಲ್ಲೇ ಸ್ಟಿಚ್ ಮಾಡಿ ಇಟ್ಟಿದ್ದೆ. ಭಾಳ ಏನಾದ್ರು ಹೊಲಿವಿದ್ದು ಅಂದ್ರೆ ಸ್ಟಿಚಿಂಗ್ ಮಷಿನ್ ಹಾಲ್ಗೆನ ತೊಗೊಂಬಂದು ಸ್ಟಿಚ್ ಮಾಡಿರ್ತೀನಿ. ಸೊ ನಾನು ರೊಟ್ಟಿ ಮಾಡಕ್ಕಂತೀನಿ. ರೊಟ್ಟಿ ಮಾಡುವಾಗ ಆ ಆಕಾರ ಮಾಡಿಟ್ಟಾರ, ಸ್ಟಿಚಿಂಗ್ ಮಷಿನ್ ಹಾಲ್ ನೋಡು ಇಟ್ಬಿಟ್ಟಾರ. ನಾನು ಅಮ್ಮಗೆ ರೊಟ್ಟಿ ಕೊಡುವಾಗ ನೋಡಿದ್ದು. ಸೊ ಹಂಗೆ ವಿಡಿಯೋ ಮಾಡ್ಕೊತ ಹೋಗಿನಿ. ಸೊ ನೋಡೇ ಇಲ್ಲ. ಓಕೆ, ಇವಾಗ ನೆಕ್ಸ್ಟ್ ಕ್ವಶನ್ ತೊಗೊಳ್ಳೋಣ ಬರ್ರಿ. ಅನ್ವಿತಾ ಇವಾಗ ಯಾವ ಸ್ಟ್ಯಾಂಡರ್ಡ್ ಅಂಥೇಳಿ ಕೇಳಿದ್ರಿ. ಅನ್ವಿತಾ ಈಗ ಫಿಫ್ತ್ ಸ್ಟ್ಯಾಂಡರ್ಡು, ಈಗ ಮುಗೀತು ಫಿಫ್ತ್ ಸ್ಟ್ಯಾಂಡರ್ಡ್ ಆ್ಯಕ್ಚುಲಿ. ಇನ್ನು ಸಿಕ್ಸ್ತ್ ಅಕ್ಕ ನೋಡ್ರಿ ಸಮ್ಮರ್ ಸೀಸನ್ ಮುಗಿದ್ರೆ. ಆ್ಯಂಡ್ ಇನ್ನೊಂದು ಕ್ವಶನು, ಇದು ಅಂತೂ ರಿಪೀಟ್ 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 ಭಾಳ ಅಂದ್ರೆ ಭಾಳ ಸಲ ಈ ಕ್ವಶನ್ ಬಂದೈತಿ ಅಂತ ಹೇಳ್ಬೋದು. ಬೆಳಗಾವಿ ಒಳಗೆ ನೀವು ಯಾವ ಏರಿಯಾದೊಳಗದ್ರಿ, ಯಾವ ಏರಿಯಾದೊಳಗದ್ರಿ ಅಂತೇಳಿ. ಸೊ ಈ ಕ್ವಶನ್ ಅಂಕರ ಎಷ್ಟು ಕೇಳ್ಯಾರ ಅಂದ್ರೆ ಹೇಳಕ್ಕೆ ನಾವಲ್ಲೇ. ಸೊ ನಾನು ಹೇಳೀನಿ, ಅಲ್ಲೇ ಆನ್ಸರ್ ಮಾಡೀನಿ ಎಷ್ಟೋ ಕಮೆಂಟ್ಸ್ಗಳಿಗೆ. ಏರಿಯಾ ಹೇಳೋಕ್ಕಾಗಂಗಿಲ್ಲ ನಮ್ಮ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ, ಇದು ಸೋಷಿಯಲ್ ಮೀಡಿಯಾ. ಸೊ ನಾವು ನಮ್ಮ ಸೆಕ್ಯೂರಿಟಿ ನೋಡ್ಕೋಬೇಕಾಕತ್ತಲ್ಲ. ಸೊ ಹಾಗಾಗಿ ಏರಿಯಾ ಗಲ್ಲಿ ಎಲ್ಲ ಹೇಳೋಕ್ಕಾಗೋದಲ್ಲ ಅಂತಂದು ಹೇಳೀನಿ. ಸೊ ಪ್ಲೀಸ್ ಏರಿಯಾ ಎಲ್ಲ ಕೇಳಕ್ಕೆ ಹೋಗ್ಬಿಡ್ರಿ, ವ್ಲಾಗ್ನೊಳಗೆ ಈಗ ಆನ್ಸರ್ ಮಾಡಕ್ಕಂತೀನಿ. ಸೊ ಈ ಕ್ವಶನ್ಗೆ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡೋಕ್ಕಾಗಂಗಿಲ್ಲ. ಸೊ ಎಷ್ಟು ಹುಷಾರಾಗಿದ್ರು ಕಮ್ಮಿನ ಈ ಸೋಷಿಯಲ್ ಮೀಡ್ಯಾದೊಳಗೆ. ಸೊ ಎಲ್ಲ ಎಚ್ಚರಿಕೆಯಿಂದ ನಾವು ವ್ಲಾಗ್ಸ್ನ ಮಾಡ್ಬೇಕಾಕೈತಿ ಸೋಷಿಯಲ್ ಮೀಡ್ಯಾದಾಗ ಅದೀವಿ ಅಂತ ಅಂದ್ರೆ. ನಾನು ಹೆಂಗಂತಂದ್ರೆ ಎಲ್ಲನೂ ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ, ನಮ್ಮದೇ ಆದಂಥ ಒಂದಷ್ಟು ಪ್ರೈವೇಸಿ ಲೈಫ್ ಇರ್ತೈತಿ. ಸೊ ಎಷ್ಟರ ಮಟ್ಟಿಗೆ ಶೇರ್ ಮಾಡ್ಕೋಬೇಕು ಅಷ್ಟರ ಮಟ್ಟಿಗೆ ಮಾತ್ರ ನಾನು ಶೇರ್ ಮಾಡ್ಕೊತೀನಿ ನೋಡ್ರಿ. ಬೆಳಗಾವಿ ಒಳಗೆ ಯಾವ ಏರಿಯಾ ಯಾವ ಗಲ್ಲಿ ಅಂತಂದು ಕೇಳಿದಾಗ ಹೇಳೋದಕ್ಕೆ ಯಾರೋ ಒಬ್ರು ವ್ಯೂವರ್ ಅಂದಿರೋದನ್ನು ಉಂಟು. ಸೊ ಬೇರೆ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾರಲ್ಲ ಅಂತೇಳಿ. ಸೊ ಹೌದು, ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರು ಹೇಳ್ತಾರ ಅಂಥೇಳಿ ಸೊ ನಾನು ಹೇಳಂಗಿಲ್ಲ. ಸೊ ನಾನು ಸ್ವಲ್ಪ ಎಲ್ಲ ಹಿಂದೆ ಮುಂದೆ ಯೋಚನೆ ಮಾಡ್ತೀನಿ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತೇಳಿ. ಸೊ ನಾನು ಒಂದಷ್ಟು ಮನ್ಯಾಗ ಎಲ್ಲ ವಿಚಾರಿಸಿ ಯಾವುದೇ ಒಂದು ಹೆಜ್ಜೆ ಇಡಬೇಕಾದ್ರೂ ನಾನು ಎಷ್ಟು ಯೋಚನೆ ಮಾಡ್ತೀನೋ ನನಗೆ ಮಾತ್ರ ಗೊತ್ತು. ಸೊ ನಾನು ಅಬ್ಸರ್ವ್ ಮಾಡೀನಿ, ಎಲ್ಲ ಯೂಟ್ಯೂಬರ್ಸ್ ಏನೋ ಹೇಳಿಲ್ಲ, ಎಲ್ಲೋ ಕೆಲವು ಯೂಟ್ಯೂಬರ್ಸ್ ಅಷ್ಟೇ ಬೆರಳೆಣಿಕೆಯಲ್ಲಿ ಹೇಳ್ಯಾರ. ಅವ್ರ ಗಲ್ಲಿ ಅವ್ರ ಏರಿಯಾ ಏರಿಯಾ ಕೇಳಿದಾಗ ಪ್ರತಿಯೊಂದು ಕಮೆಂಟ್ಸ್ಗೂ ಆನ್ಸರ್ ಮಾಡೋಂಗಿಲ್ಲ. ಸುಮಾರು ಕ್ವಶನ್ಸ್ ಎಲ್ಲ ಕೇಳ್ತಾರೆ, ತೀರಾ ಪರ್ಸ್ನಲ್ ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಸೊ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡುತ್ತಾ ಕೂರಂಗಿಲ್ಲ ಯಾವ ಯೂಟ್ಯೂಬರ್ಸ್ನು, ಅವ್ರವ್ರ ಸೆಕ್ಯೂರಿಟಿ ನೋಡ್ಕೊಂಡು ಎಲ್ಲ ಆನ್ಸರ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಈಗ ನೋಡಿರಿ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಾಕಂತೀನಿ. ಈವ್ನಿಂಗ್ ಅಮ್ಮಗೆ ಚಾದು ಮಾಡಿಕೊಟ್ಟು ಮತ್ತು ಮಧ್ಯಾಹ್ನ ಇಡ್ಲಿಗೂ ನೆನೆಸಿಟ್ಟಿದ್ದೆ, ಉದ್ದಿನ ಬೇಳೆ ನೆನೆಸಿಟ್ಟಿದ್ದೆ, ಮತ್ತು ಈವ್ನಿಂಗು ರವೆ ನೆನೆಸಿಟ್ಟಿದ್ದೆ. ಸೊ ಈಗ ಮಿಕ್ಸಿ ಮಾಡ್ಕೋಬೇಕು. ಅಮ್ಮಗೂ ಈಗ ಊಟ ಹಾಕಿಕೊಟ್ಟು ನಾವೆಲ್ಲರೂ ಊಟ ಮಾಡಿ. ಸೊ ಈಗ ಒಂದು ಸ್ವಲ್ಪ ಬಾಂಡೆ ಇದ್ದು ಅನ್ವಿತಾಗ ತಿಕ್ಕಕ್ಕೆ ಹೇಳಿದ್ದೆ ನೋಡಿರಿ, ತಿಕ್ಕಿದ್ಲು ಬಾಂಡೆ. ಸೊ ಈಗ ನಾನು ಮಿಕ್ಸಿ ಹಾಕ್ಕೊಳಕಂತೀನಿ. ಉದ್ದಿನಬೇಳೆ ನೆನೆಸಿಟ್ಟಿದ್ನಲ್ಲ, ಜಸ್ಟ್ ಉದ್ದಿನಬೇಳೆ ಅಷ್ಟೇ ಮಿಕ್ಸಿ ಮಾಡೋದಿರ್ತೈತಿ ಇಡ್ಲಿ ಮಾಡೋದಿದ್ರೆ. ಸೊ ನಾಳೆ ಇಡ್ಲಿ ಮಾಡೋ ಪ್ಲ್ಯಾನ್ ಐತಿ ನೋಡಿರಿ ಫ್ರೆಂಡ್ಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟು. ಸೊ ಈಗ ಮಿಕ್ಸಿ ಮಾಡ್ಕೊಳಕಂತೀನಿ. ಆ್ಯಂಡ್ ನೆಕ್ಸ್ಟು ನಿಮ್ಮ ಊರು ಯಾವುದು, ನಿಮ್ಮ ಗಂಡನ ಮನೆ ಯಾವುದು, ನಿಮ್ಮ ತವ್ರ ಮನೆ ಯಾವುದು ಅಂತೇಳಿನೂ ಕಮೆಂಟ್ ಮಾಡಿ ಕೇಳಿದ್ರಿ. ಕೇಳಿದಾಗೆಲ್ಲ ಹೇಳೀನಿ ನಮ್ಮ ತವ್ರ ಮನೆ ಬದಾಮಿ ಮತ್ತು ಗಂಡನ ಮನೆ ಗುಳೇದಗುಡ್ಡ ಅಂತೇಳಿ. ಬದಾಮಿ ಹತ್ರ ನಿಯರ್ ನಿಮ್ಮದು ವಿಲೇಜ್ ಯಾವುದು ಅಂತಂದು ಕೇಳಿದ್ರಿ. ಸೊ ಅದು ಸೇಮ್ ಆನ್ಸರನ್ನು. ಈಗ ಹೆಂಗೆ ಬೆಳಗಾವಿ ಅಂತಂದು ಹೇಳಿದಾಗ ಏರಿಯಾ ಹೇಳಂಗಿಲ್ಲ, ಸೊ ಹಂಗೆ ಸೇಮ್ ಬದಾಮಿ ಅಂತ ಹೇಳಿದಾಗ ನಮ್ಮದು ವಿಲೇಜ್ ನೇಮ್ ಹೇಳಂಗಿಲ್ಲ. ಸೊ ಸೇಮ್ ಅದ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರನ. ಬೇಕಿದ್ರೆ ಇನ್ ಫ್ಯೂಚರ್ ವ್ಲಾಗ್ ಒಳಗೆ ಹೇಳಿದ್ರು ಹೇಳ್ಬೋದು ನಮ್ಮ ಗಂಡನೂರು ಯಾವುದು, ನಮ್ಮ ತವರು ಊರು ತವ್ರ ಮನೆ ಊರು ಯಾವುದು ಅಂಥೇಳಿ. ನಿಯರ್ ವಿಲೇಜ್ ಕೇಳಕ್ಕಂತೀರಿ. ಆಲ್ಮೋಸ್ಟ್ ಹೇಳೀನಿ ನಾನು ಸಿಟಿ, ನಮ್ಮ ನಮ್ಮ ವಿಲೇಜ್ ನೇ ನಿಯರ್ ಸಿಟಿ ನೇಮ್ ಹೇಳೀನಿ. ಗಂಡನ ಊರು ನಿಯರ್ ಬಂದು ಗುಳೇದಗುಡ್ಡ ಐತಿ, ನಾ ತವ್ರ ಮನೆ ಊರು ನಿಯರ್ ಬಂದು ಬದಾಮಿ ಐತಿ. ಸೊ ನಿಯರ್ ಸಿಟಿ ನೇಮ್ ಹೇಳೀನಿ ನಾನು, ಆದ್ರೆ ನಮ್ಮ ವಿಲೇಜ್ ನೇಮ್ ಹೇಳಿಲ್ಲ. ಇನ್ ಫ್ಯೂಚರ್ ವ್ಲಾಗ್ಸ್ ಒಳಗೆ ಹೇಳಿದ್ರು ಹೇಳ್ಬೋದು. ಸೊ ನನಗೂ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಇತ್ತೀಚೆಗಂತೂ ಒಂದು ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ಬಂದು ಒಂದು ಎರಡು ಮೂರು ಸಲ ಈ ಕಮೆಂಟ್ ಬಂದಿತ್ತು. ಏನಂತ ಅಂದ್ರೆ, ಯವ್ವ ತಾಯಿ ನಿನ್ಗೆ ಬೆಂಗಳೂರು ಭಾಷೆ ಸೂಟ್ ಆಗಂಗಿಲ್ಲ, ನೀನು ನ್ಯಾಚುರಲ್ ಆಗಿ ಉತ್ತರ ಕರ್ನಾಟಕದ ಕನ್ನಡನ ಮಾತಾಡು ಅಂತೇಳಿ. ಸೊ ಈ ರೀತಿ ಎಲ್ಲ ಕಮೆಂಟ್ ಹಾಕ್ಯಾರ. ಸೊ ಈ ರೀತಿ ಕಮೆಂಟ್ಸ್ಗಳಿಗೆ ನಾನು ಆಲ್ರೆಡಿ ಒಂದು ವ್ಲಾಗ್ ಒಳಗೆ ಕ್ಲಾರಿಟಿ ಕೊಟ್ಟಿನಿ, ಯಾಕೆ ಏನು ಎತ್ತ ಯಾಕೆ ಮಾತಾಡ್ತಿ ಅಂಥೇಳಿ ಕಮೆಂಟ್ ಎಲ್ಲ ಹಾಕಿದ್ರು. ಬೆಂಗಳೂರು ಭಾಷೆ ಯಾಕೆ ಮಾತಾಡ್ತೀರಿ ನೀವು ಉತ್ತರ ಕರ್ನಾಟಕದವರಾಗಿ ಅಂತೇಳಿ. ಸೊ ಆ ವ್ಲಾಗ್ನ ನೋಡಿಲ್ಲ ಅಂತ ಅಂದ್ ಕಾಣ್ತೈತಿ. ಸೊ ಈ ವ್ಲಾಗ್ನಾಗ ಕ್ವಿಕ್ಕಾಗಿ ಹೇಳೋದಕ್ಕೆ ಟ್ರೈ ಮಾಡ್ತೀನಿ ನೋಡ್ರಿ. ಸೊ ನೀವೆಲ್ಲರೂ ಹಿಂಗೆ ಕಮೆಂಟ್ ಹಾಕ್ತಿರೋದಕ್ಕೆ ನಾನು ಮೊದಲು ಬೆಂಗಳೂರು ಕನ್ನಡನ ಇವ ವ್ಲಾಗ್ನಾಗ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ನಮ್ಮ ಫ್ಯಾಮ್ಲಿ ಜೊತೆ ಎಲ್ಲ ಕಾನ್ವರ್ಸೇಷನ್ ಮಾಡುವಾಗ ನಾನು ನಮ್ಮದು ಆಡೋ ಭಾಷೆನ ಮಾತಾಡ್ತಿದ್ದೆ. ಸೊ ನೀವೆಲ್ಲರೂ ಕಮೆಂಟ್ ಹಾಕ್ತಿರೋದಕ್ಕೆ ನಾನು ಇತ್ತೀಚೆಗೆ ಇತ್ತೀಚೆಗೆ ಅಂದ್ರೆ ಒಂದು ವರ್ಷ ಆಗಕ್ಕೆ ಬಂತು, ಇನ್ನೊಂದು ಎರಡು ತಿಂಗಳು. ಸೊ ನಮ್ಮೂರು ದ್ಯಾಮವ್ವನ ಜಾತ್ರೆಗದು ಹೋಗಿದ್ನೆಲ್ಲ ಕಡಿವಾರಕ್ಕೆ. ಸೊ ಅವಾಗಿಂದ ನಾನು ವ್ಲಾಗ್ ಒಳಗೆ ಟ್ರೈ ಮಾಡಕ್ಕಂತೀನಿ ನಮ್ಮ ಆಡೋ ಭಾಷೆ, ನಮ್ಮ ಉತ್ತರ ಕರ್ನಾಟಕದ ಭಾಷೆನ ವ್ಲಾಗ್ ಒಳಗೆ ಮಾತಾಡೋಕೆ. ಸೊ ನಾನು ಹೆಂಗಂದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮತ್ತು ನಮ್ಮೂರ ಕಡೆ ಉತ್ತರ ಕರ್ನಾಟಕ ಮಂದಿ ಜೋಡಿಗೆ ಮಾತ್ರ ನಮ್ಮದು ಆಡೋ ಭಾಷೆ ನನಗೆ ಮಾತಾಡೋಕೆ ಬರ್ತೈತಿ. ಇನ್ನು ಉಳ್ದೋರು ಹೊಸ ಪರಿಚಯ ಇರ್ತಾರಲ್ಲ ಅವ್ರ ಜೊತೆ ಎಲ್ಲ ಆಟೋಮೆಟಿಕ್ ಬೆಂಗಳೂರು ಕನ್ನಡ ಮಾತಾಡ್ಬಿಡ್ತೀನಿ. ಸೊ ವ್ಲಾಗ್ ಮಾಡೋಕ್ಕಂತ ಏನಿಲ್ಲ ಅಂದ್ರೆ ಮೂರು ವರ್ಷ ಆಗಕ್ಕೆ ಬಂತು, ಏನಿಲ್ಲ ಅಂದ್ರೆ ಎರಡೂವರೆ ವರ್ಷ ಆಗೈತಿ. ಸೊ ಫ್ರೆಂಡ್ಸ್ ಜೊತೆ ಮಾತಾಡಿ ಮಾತಾಡಿ ಅದು ರೂಢಿ ಆಗೈತಿ. ಮೊಬೈಲ್ ಒಳಗೆ ಬೆಂಗಳೂರು ಕನ್ನಡ ಮಾತಾಡಿ ಮಾತಾಡಿ ವ್ಲಾಗ್ನು ನಾನು ಮೊಬೈಲ್ನಾಗ ಮಾಡೋದ್ರಿಂದ ಸೊ ಅದ ರೂಢಿ ಮ್ಯಾಗನ ಬೆಂಗಳೂರು ಕನ್ನಡ ಮಾತಾಡಿ ನೋಡ್ರಿ. ಮತ್ತು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೂ ಒಂದು ರೀಸನ್ ಇಟ್ಕೊಂಡನ ಬೆಂಗಳೂರು ಕನ್ನಡ ಮಾತಾಡಿದ್ದು. ಸೊ ಮ ನಾನು ಮಾತಾಡೋದು ನೋಡಿ ಮಕ್ಕಳನ್ನು ಕಲೀಲಿ ಅನ್ನೋ ರೀಸನ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ದು. ಸೊ ನೀವೆಲ್ಲರೂ ಹಿಂಗೆ ಹೇಳ್ತಿರೋದಕ್ಕೆ ಬೆಂಗಳೂರು ಕನ್ನಡ ಮಾತಾಡೋದು ಬಿಟ್ಟು ಈಗ ನಮ್ಮ ಆಡೋ ಭಾಷೆ ಉತ್ತರ ಕರ್ನಾಟಕದ ಕನ್ನಡ ಮಾತಾಡಕ್ಕಂತೀನಿ, ವ್ಲಾಗ್ ಒಳಗೆ ಪ್ರಯತ್ನ ಮಾಡಕ್ಕಂತೀನಿ. ಹೆಂಗಾಗ್ಬಿಟ್ಟೈತಿ ಅಂತಂದ್ರೆ ಉತ್ತರ ಕರ್ನಾಟಕದ ಕನ್ನಡ ಬೆಂಗಳೂರು ಕನ್ನಡ ಎರಡು ಮಿಕ್ಸ್ ಆಗಕಂತೈತಿ. ಒಮ್ಮೊಮ್ಮೆ ನಾನು ಅಬ್ಸರ್ವ್ ಮಾಡೀನಿ. ಏನು ಮಾಡೋದು, ನಾನು ಟ್ರೈ ಮಾಡಕ್ಕಂತೀನಿ ಮಿಕ್ಸ್ ಮಾಡಬಾರ್ದು ಅಂಥೇಳಿ. ಎರಡು ವರ್ಷದಿಂದ ವ್ಲಾಗ್ನಾಗ ಮಾತಾಡಿ ಮಾತಾಡಿ ಅದು ರೂಢಿ ಆಗಿಬಿಟ್ಟೈತಿ. ಸೊ ಅದು ರೂಢಿ ಹೋಗಬೇಕು ಅಂತಂದ್ರೆ ಇನ್ನು ಭಾಳ ಟೈಮ್ ಹಿಡಿತೈತಿ. ಸೊ ನೀವೆಲ್ಲರೂ ಅಷ್ಟು ಹೇಳ್ತಿರೋದಕ್ಕೆ ಪ್ರಯತ್ನ ಅಂತೂ ಮಾಡಕ್ಕಂತೀನಿ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಒಂದು ರೀತಿ Q N A vlog, ನಿಮ್ಮ ಪ್ರಶ್ನೆಗಳಿಗೆ ಆನ್ಸರ್ ಮಾಡೀನಿ. ಸೊ ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ ನೋಡ್ರಿ, ಸಿಂಪಲ್ ಆಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.